ಉತ್ತರ ಕನ್ನಡದ ಶಿರೂರಿನಲ್ಲಿ ಆಗಿರುವಂಥ ಒಂದು ಘಟನೆ, ಹಾಗೇನೆ ಮಂಗಳೂರು ಭಾಗದಲ್ಲೂ ಕೂಡ ಇಂಥದ್ದೇ ಒಂದಷ್ಟು ಅನಾಹುತಗಳಾಗ್ತಿದೆ ಕರಾವಳಿ ಭಾಗದಲ್ಲಿ. ಸೊ ಈ ಗುಡ್ಡ ಕುಸಿತಿರುವಂಥದ್ದು, ರಸ್ತೆಗಳು ಬ್ಲಾಕ್ ಆಗ್ತಿರೋದು. ಉತ್ತರ ಕನ್ನಡದ ಶಿರೂರಲ್ಲಿ ಕಾಡ್ತಾ ಇದೆ ಗುಡ್ಡದ ಭೂತ. ಈಗ ಶಿರೂರು ಬಳಿ ಮತ್ತೊಂದು ಗುಡ್ಡ ಕುಸಿಯುವಂತ ಆತಂಕ ಇದೆ. ಈಗ ಕುಸಿತಿರುವಂತಹ ಗುಡ್ಡದ ಪಕ್ಕದಲ್ಲೇ ಕುಸಿಯುವಂತ ಭೀತಿ. ಮಣ್ಣು ತೆರವು ಕಾರ್ಯಾಚರಣೆಗೆ ಒಂದ್ ಕಡೆ ಮಳೆ ಅಡ್ಡಿಯಾಗಿದೆ. ಏನು ನಾವು ದೃಶ್ಯವನ್ನ ತೋರಿಸಿದ್ವಿ, ಅಲ್ಲಿಂದಲೇ ಸ್ವಲ್ಪ ದೂರದಲ್ಲಿ ಮತ್ತೊಂದು ಗುಡ್ಡ ಕುಸಿಯುವಂತ ಭೀತಿ ಇದೆ. ನೋಡಿ, ನೀರು ಹೀಗೆ ಹರಿತಾ ಇದೆ. ಈ ರೀತಿ ಮಣ್ಣು ಲೂಸ್ ಆಗಿರೋದು, ಇದೆಲ್ಲವೂ ಕೂಡ ರಸ್ತೆ ಮಾಡುವಂಥ ಸಂದರ್ಭದಲ್ಲಿ ಜೆ ಸಿ ಬಿ ಮೂಲಕ ವರ್ಕ್ ಮಾಡಿರುವಂಥ ಪ್ಲೇಸ್ಗಳಿವು. ಯಾವಾಗ ಅಲ್ಲಿ ಬೇಸ್ ನಾವು ಆಗಲೇ ಹೇಳಿದ ಹಾಗೆ ಈ ಜರಿಯ ಬುಡ ಏನಿದೆ, ಬೇಸ್ಮೆಂಟ್ ಏನಿದೆ, ಅದೆಲ್ಲವೂ ಕೂಡ ಸಡಿಲ ಆಗ್ತಿದ್ದ ಹಾಗೇನೆ ಮೇಲಿಂದ ಮಣ್ಣು ಕುಸಿಯೋಕೆ ಶುರುವಾಯಿತು. ಜೊತೆಗೆ ಬಂಡೆಕಲ್ಲುಗಳು. ಯಾವಾಗ ಆ ಬಿರುಕುಗಳಿರುತ್ತಲ್ಲ, ಈ ಜರಿಯ ನಡುವೆ ಇರುವಂಥ ಬಿರುಕಿನಲ್ಲಿ ನೀರು ಪಾಸ್ ಆಗೋಕೆ ಶುರುವಾಗುತ್ತೆ, ಆಗ ಮೇಲಿಂದ ಗುಡ್ಡ ಕುಸಿಯೋಕೆ ಶುರುವಾಗುತ್ತೆ. ಸೊ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಬಾರ್ಕಿ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕರಾವಳಿ ಭಾಗದಲ್ಲಿ ಮಳೆರಾಯನ ಅಬ್ಬರ ಹೆಚ್ಚಾಗಿದೆ. ಇದರ ಹಿನ್ನೆಲೆಯಲ್ಲಿ ಹಳ್ಳ ಕೊಳ್ಳಗಳೆಲ್ಲ ಮೈತುಂಬಿ ಹರಿತಾ ಇದ್ದಾವೆ. ಏನು ಬೆಟ್ಟಗಳೆಲ್ಲ ಕುಸಿಯುವಂತ ಸ್ಥಿತಿ ನಿರ್ಮಾಣವಾಗಿದೆ. ನಾನು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ಬಳಿ ಗುಡ್ಡ ಕುಸಿದಿತ್ತು, ಆ ಜಾಗದಲ್ಲಿ ನಾನಿದ್ದೇನೆ. ನೀವು ಈಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಗುಡ್ಡ ಕುಸಿದು ನಾಲ್ಕು ದಿನಗಳಾಗಿದೆ. ನಿರಂತರವಾಗಿ ಆರು ಇಟಾಚಿಗಳಿಂದ ನೂರಾರು ಜನರು ಸಿಬ್ಬಂದಿಗಳು ಈ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ರು ಕೂಡ ಏನು ಐದುನೂರಿಂದ ಆರುನೂರು ಮೀಟರ್ ಗುಡ್ಡ ಕುಸಿದು ರಸ್ತೆ ಮೇಲೆ ಬಿದ್ದಿದೆ. ನನ್ನ ಎಡಭಾಗದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಮಳೆಗೆ ನೀರು ಬರ್ತಾ ಇದೆ ಅಂತಂದ್ರೆ ಜಲಪಾತದ ಟೈಪು ಏನು ಗುಡ್ಡದಿಂದ ಮೇಲ್ಗಡೆ ನೀರು ಹರಿತಾ ಇದೆ. ಈ ನೀರಿನ ಪರಿಣಾಮ ಗುಡ್ಡ ಕುಸಿತ ಆಗ್ತಾ ಇದೆ. ಇಲ್ಲಿ ಆತಂಕ ಪಡುವ ಮತ್ತೊಂದು ವಿಚಾರವನ್ನ ನಾನು ನಿಮಗೆ ಟಿವಿ ನೈನ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಶಿರೂರು ಗುಡ್ಡ ಕುಸಿದ ಪಕ್ಕದಲ್ಲಿ ಮತ್ತೊಂದು ಗುಡ್ಡ ಸ್ವಲ್ಪ ಮಟ್ಟಿಗೆ ಕುಸಿದಿದೆ. ಇದು ಗುಡ್ಡ ಇದೇ ರೀತಿ ಮಳೆ ಮುಂದುವರೆದ್ರೆ ಮುಂದೆ ಶಿರೂರು ಗುಡ್ಡ ಅದಿಗೇನು ಕುಸಿದೆ, ಆ ಗುಡ್ಡದ ಪಕ್ಕದಲ್ಲಿ ನಾನಿರುವುದು, ಈ ಗುಡ್ಡವು ಸಹಿತ ಕುಸಿಯುತ್ತೆ ಅನ್ನುವಂಥ ಆತಂಕ ಇದೆ. ಹೀಗಾಗಿ ಜಿಲ್ಲಾಡಳಿತ ಸುರಕ್ಷಿತ ಜಾಗಕ್ಕೆ ಜನರಿಗೆ ಹೋಗಬೇಕು ಅಂತ ಹೇಳಿದ್ರು ಕೂಡ ಈ ಭಾಗದ ಅಂಗಡಿ ಮುಗ್ಗಟ್ಟಿನವನ್ನ ತೆಗೆದು ಬೇರೆಡೆ ಹೋಗುವಂಥ ಕೆಲಸಕ್ಕೆ ಜನರು ಮುಂದಾಗಿಲ್ಲ. ಆದರೂ ಕೂಡ ಇಲ್ಲೇ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಕೂಡ ಜನರಿಗೆ ಕೈ ಮುಗಿದು ಮನವಿ ಮಾಡಿಕೊಂಡ್ರು, ತಾವು ಸಂಬಂಧಿಕರ ಮನೆಗೆ ಹೋಗಬೇಕು ಅಥವಾ ಸರ್ಕಾರ ನಿಯೋಜನೆ ಮಾಡಿದ ಕಾಳಜಿ ಕೇಂದ್ರಕ್ಕೆ ಹೋಗಬೇಕು ಅಂತೇಳಿ ಮನವಿ ಮಾಡಿಕೊಂಡ್ರು ಕೂಡ ಜನರು ಮಾತ್ರ ಆ ಏನು ಅಂಗಡಿ ಮುಗ್ಗಟ್ಟನ್ನು ಬಿಟ್ಟು ಹೋಗ್ಲಿಕ್ಕೆ ಹೋಗ್ತಿಲ್ಲ. ಕಾರಣ ಏನು ಅಂತಂದ್ರೆ ಅಲ್ಲಿ ಇರುವಂಥ ಅವರ ಜೀವನೋಪಾಯಕ್ಕೆ ಮಾಡಿರುವಂಥ ಅಂಗಡಿಗಳಿವೆ, ಅವನು ಬಿಟ್ಟು ಹೋದ್ರೆ ಏನಾಗುತ್ತೆ ಅನ್ನುವಂಥ ಆತಂಕದಲ್ಲಿದ್ದಾರೆ. ಒಟ್ಟಾರೆ ಏನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವಂತಹ ಧಾರಾಕಾರ ಮಳೆ ಜನಜೀವನವನ್ನ ಅಸ್ತವ್ಯಸ್ತ ಮಾಡಿದೆ. ಶಿರೂರು ಗುಡ್ಡದಲ್ಲಿ ಏನು ಗುಡ್ಡ ಕುಸಿತ ಆಗಿದೆ. ಇಲ್ಲಿ ಸಾವನ್ನಪ್ಪಿರುವವರ ಸಂಖ್ಯೆ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಜೊತೆಗೆ ಹದಿನಾಲ್ಕು ಜನರು ಈಗ ಏನು ಕುಮಟಾ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಒಟ್ಟಾರೆ ಯಥೇಚ್ಛವಾಗಿ ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಗೆ ಅಕ್ಷರಶಃ ಈ ಭಾಗದ ಜನರ ಬದುಕು ದುಸ್ಥಿತಿಯಾಗಿದೆ. ಈಗ ಏಳಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಜನರು ಅದರಲ್ಲಿ ಕಾಣೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದೇ ನಿಟ್ಟಿನಲ್ಲಿ ಗುಡ್ಡ ಕುಸಿಲಿ ಕುಸಿಯುತ್ತೆ ಅನ್ನುವಂಥ ಆತಂಕ ಎದುರಾಗಿರುವುದು. ಶಿರೂರು ಗುಡ್ಡದ ಪಕ್ಕದಲ್ಲೇ ಮತ್ತೊಂದು ಗುಡ್ಡ ಕುಸಿತ ಆಗಿದೆ. ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಭಾಗದಲ್ಲಿರುವಂಥ ಮನೆಗಳನ್ನು, ಅಂಗಡಿಗಳನ್ನು ಬೇರೆಡೆ ತೆರವು ಮಾಡುವಂಥ ಅನಿವಾರ್ಯತೆ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಕಾರವಾರ.